ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಓಕೆ, ಇವತ್ತು ತುಂಬ ಕೆಲಸ ಆಗ್ತಾ ಉಂಟು ಮನೆಯಲ್ಲಿ. ಕೆಲಸದವರು ಕೂಡ ಬಂದಿದ್ದಾರೆ. ಹೊರಗಡೆ ಅದು ಏನು ಗೊತ್ತುಂಟ, ಈಗ ಒಂದು ವಿಂಡೋ ಇರುತ್ತೆ, ವಿಂಡೋಗೆ ಅದು ಸ್ವಲ್ಪ ಫ್ರಂಟ್ ಹೀಗೆ ಹಾಕ್ತಾರಲ್ವಾ, ಹಾಗೆ ಹಾಕದಿದ್ದರೆ ನೀರೆಲ್ಲ ಸೈಡ್ ವಿಂಡೋಗೆ ಬರುತ್ತೆ, ಗೋಡೆಗೆ ಬರುತ್ತೆ ಹೊರಗಡೆ. ಹಾಗಾಗಿ ನಾವು ಅದು ಹಾಕಿರಲಿಲ್ಲ ನಮ್ಮ ಇದಕ್ಕೆ, ಯಾಕೆ ಗೊತ್ತಿಲ್ಲ, ಅದು ಇರಲಿಲ್ಲ ನಮಗೂ ಆವಾಗ ಅದರದ್ದೆಲ್ಲ ಐಡಿಯಾ ಇಲ್ಲ. ನಾವು ಕೂಡ ಫಸ್ಟ್ ಟೈಮ್ ಮನೆ ಕಟ್ಟಿಸೋದು, ನಮಗೆ ಏನು ಕೂಡ ಐಡಿಯಾ ಇರಲಿಲ್ಲ. ಹಾಗಾಗಿ ಇವಾಗ ಒಂದೊಂದೇ ಗೊತ್ತಾಗ್ತದೆ, ಅದು ಹಾ ಇಲ್ಲ ಇದು ಇಲ್ಲ ಅಂತೇಳಿ. ಹಾಗೆ ಎಕ್ಸ್ಟ್ರಾ ಕೆಲಸ ಇದೆಲ್ಲ, ಎಕ್ಸ್ಟ್ರಾ ಖರ್ಚು ನಮಗೆ, ಅದನ್ನು ಮಾಡ್ತಾ ಇದ್ದೀವಿ ಇವಾಗ. ಮಳೆಯಿಂದಾಗಿ ಅವತ್ತೇ ನಿಮಗೆ ಗೊತ್ತುಂಟು, ಮನೆಯದು ಕೆಲವು ಕೆಲಸ ಸ್ಟಾರ್ಟ್ ಮಾಡಿದ್ವಿ ನಾವು. ಆದರೆ ಕಂಟಿನ್ಯೂಸ್ ಮಳೆ ಅಂದರೆ ನಾವು ಸ್ಟಾರ್ಟ್ ಮಾಡಿದ್ದೇ ಸ್ವಲ್ಪ ಲೇಟೇ ಆಯಿತು. ಆಮೇಲೆ ಮಧ್ಯದಲ್ಲಿ ಸ್ವಲ್ಪ ಕೆಲಸದವರು ಕೂಡ ಬರಲಿಲ್ಲ, ಅದು ಕೆಲಸ ಇದು ಕೆಲಸ ಅಂತ ಆಯಿತು ಅವರಿಗೆ. ಹಾಗೆ ನಂತರ ಬರುವಾಗ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಅರ್ಧ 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 ಕೆಲಸ. ಈಗ ಇವತ್ತು ಅದೇ ಕೆಲಸಕ್ಕೆ ಬಂದಿದ್ದಾರೆ ತುಂಬ ಜನ. ಹಾಗೆ ಅದರದ್ದೇ ಸೌಂಡ್ ಹೊರಗಡೆ ಉಂಟು. ಹಾಗಾಗಿ ನಾನು ಇಲ್ಲಿ ರೂಮಲ್ಲಿ ಈಗ ಬೆಳಿಗ್ಗೆ ಬಂದು ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ. ಗುರು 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 ಸೌಂಡ್ ಬರ್ತಾ ಉಂಟು ಹೊರಗಡೆ ಎಲ್ಲ, ಕೆಲಸದವ್ರದ್ದು ಸೌಂಡ್. ಮಳೆ ಬಾರದಿದ್ದರೆ ಸಾಕು, ಆದರೆ ಮೋಡ ಉಂಟು ಇವತ್ತು. ಮಳೆ ಬಂದರೆ ಕಷ್ಟ ಆಗುತ್ತೆ, ಯಾಕೆಂದರೆ ಕಾಂಕ್ರೀಟ್ ಹಾಕೋದು ಇವತ್ತು. ಲಿಂಟಲ್ ಅಂತ ಹೇಳ್ತಾರೆ ನೋಡಿ, ಶೇಡಿಗೆ ಎಲ್ಲ ಹಾಕ್ತಾರೆ ನೋಡಿ, ಅಂಥದ್ದು ಕಾಂಕ್ರೀಟ್ ಹಾಕೋದು. ಕಾಂಕ್ರೀಟಿಗೆ ನಿಮ್ಗೆ ಗೊತ್ತುಂಟು, ಮಳೆ ಎಲ್ಲ ಬಂದರೆ ತುಂಬ ಕಷ್ಟ ಆಗುತ್ತೆ. ದೇವರ ಹತ್ರ ಪ್ರೇ ಮಾಡೋದು ನಾನು, ಮಳೆ ಬರದಿದ್ದರೆ ಸಾಕು ಅಂತೇಳಿ. ಈಗ ಅದೇ ಕೆಲಸ ಆಗ್ತಾ ಉಂಟು ಹೊರಗಡೆ. ಹಾಗೂ ಅಮ್ಮ ಕೂಡ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಬ್ರೇಕ್ಫಾಸ್ಟ್ ಅವರಲ್ವ ಬೆಳಿಗ್ಗೆ ಹೆಚ್ಚಾಗಿ ರೆಡಿ ಮಾಡೋದು, ಹಾಗೆ ಅವರು ಮಾಡಿ ಕೊಡ್ತಾ ಇದ್ದಾರೆ. ನಾವು ಈಗ ಹೊರಗಡೆ ಹೋಗಬೇಕು ಅಷ್ಟೇ. ನಾನು ಬೆಳಿಗ್ಗೆ ಈಗ ಚಪಾತಿ ಎಲ್ಲ ಮಾಡಿದರೆ ಅವರು ಒಂದು ಚಪಾತಿ ತಿಂತೀನಿ ಅಷ್ಟೇ. ಮತ್ತು ಬೆಳಿಗ್ಗೆ ಹೆಚ್ಚಾಗಿ ಬ್ರೇಕ್ಫಾಸ್ಟ್ ನಾನು ಜಾಸ್ತಿ ಮಾಡಲ್ಲ, ಅಂದರೆ ಫ್ರೂಟ್ಸ್ ಏನಾದರೂ ತಿಂತೀನಿ, ಪಪ್ಪಾಯ ಅದಿದ್ದರೆ ಅದನ್ನೇ ತಿನ್ನೋದು ಅಷ್ಟೇ. ಓಕೆ, ಹೊರಗಡೆ ಹೋಗೋಣ.
ಈಗ ನೋಡಿ ಚಪಾತಿ ಮಾಡುವುದು ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ. ನಾನು ಲಾಟಿ ಕೊಟ್ಟೆ, ಪಜ್ಜಿ ಫ್ರೈ ಮಾಡ್ತಾ ಇದ್ದಾನೆ. ಮತ್ತು ಇದು ರಾಜ್ಮಾ ಕುರ್ಮಾ ಮಾಡ್ತೇನೆ, ತೋರಿಸ್ತೇನೆ. ಮೇಲೆ ಬೇಯಿಸಿಟ್ಟಿದ್ದೇನೆ. ಅದು ಮಸಾಲ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಅದು ತುಂಬ ಬೇ ಬೇಯ್ದಿಲ್ಲ, ಎಷ್ಟು ಸಿಟಿ ಹದಿನಾರು ಸಿಟಿ ತೆಗೆದೆ. ಈಗ ಬೆಂದಿದ ನೋಡಬೇಕು ಪುನಃ. ಕುಕ್ಕರಲ್ಲಿ ಉಂಟು, ಕಲ್ಲೇ ಉಂಟು. ಈಗ ಸಹ ಇದನ್ನು ಮ್ಯಾಶ್ ಮಾಡೋಣ, ಇನ್ನು ಸ್ವಲ್ಪ ಇದರಲ್ಲಿ ಮ್ಯಾಶ್ ಮಾಡೋಣ. ಚಪಾತಿ ನೋಡಿ ರೆಡಿ. ಮತ್ತು ಅದಕ್ಕೆ ಇದು ಎಂತ ರಾಜ್ಮಾ ಕುರ್ಮಾ ಮಾಡಿದ್ದು.
ಇದು ನಮ್ಮದು ಕಿಟಕಿ ಎಲ್ಲ ಉಂಟು ನೋಡಿ, ಅದಕ್ಕೆ ಇದು ಹಾಕಿರಲಿಲ್ಲ, ಎಂತ ಹೇಳ್ತಾರೆ ಶೇಡಿಗೆ ಮತ್ತು ಲಿಂಟಲ್ ಅಂತ ಹೇಳಿ. ನೀರೆಲ್ಲ ಸೀದಾ ಕಿಟಕಿ ಗೋಡೆಗೆಲ್ಲ ಬರ್ತಾ ಇತ್ತು. ಇವಾಗ ಇದೆಲ್ಲ ಮಾಡಿಸ್ತಾ ಇದ್ದೀವಿ ನಾವು. ಎಕ್ಸ್ಟ್ರಾ ಕೆಲಸ ಇದೆಲ್ಲ ನಮಗೆ ಖರ್ಚು.
ಫುಲ್ಲು ಮಾಡಿಸ್ತಾ ಇದ್ದೀವಿ. ಇಲ್ಲಿ ಕೂಡ ಹಾಗೆ ಸೀದಾ ನೀರು ನಮ್ಮ ಬಾಗಿಲಿಗೆ ಬೀಳ್ತಾ ಇತ್ತು, ಅದಕ್ಕೆ ನಾವು ಅದಕ್ಕೆ ಎಕ್ಸ್ಟ್ರಾ ರೂಮ್ ರೀತಿ ಕಟ್ಟಿದ್ದೀವಿ. ಯಾವ ಕರ್ಮದ ಪ್ಲ್ಯಾನಲ್ಲಿ ಕಟ್ಟಿದ್ದಾರೆ ಗೊತ್ತಿಲ್ಲ. ಇಲ್ಲಿ ನೋಡಿ ಪೈಪ್ ಉಂಟು ನೋಡಿ, ಬಾಲ್ಕನಿಂದ ಸೀದಾ ಹೋಗಿ ಕೆಳಗಡೆ ಬಾಗಿಲಿಗೆ ಬೀಳೋದು ನೀರು. ಓಕೆ, ಹೊರಗಡೆ ಕೆಲಸ ಆಗ್ತಾ ಉಂಟು. ಒಂದು ಬೆಸ್ಟ್ ಹೇರ್ ಕೇರ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಎನಿಸಿದ್ದೆ. ಬಟ್ಟೆಗೆ ಸ್ವಲ್ಪ ಸಿಮೆಂಟ್ ಎಲ್ಲ ತಾಗಿದೆ, ಹಾಗಾಗಿ ಅದನ್ನೀಗ ತೆಗೆದು ಚೇಂಜ್ ಮಾಡ್ತೇನೆ. ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಇವೇನು ಗೊತ್ತುಂಟಾ, ಫ್ಲ್ಯಾಕ್ಸ್ ಸೀಡ್ ಹೇರ್ ಮಾಸ್ಕ್ ಮಾಡುವಂಥ viral video ಸುಮಾರು ಇದರಲ್ಲಿ ನೋಡಿರ್ಬೋದು. ನಾನು ಕೂಡ ಇದನ್ನು ಸುಮಾರು ಸಲ ಮಾಡಿದ್ದೆ ಹೇರ್ಗೋಸ್ಕರ. ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಅದೇನಿಲ್ಲ. ಆದರೆ ಎಷ್ಟು ಕಿರಿಕಿರಿ ಅಂದರೆ ಅದನ್ನು ಮಾಡುವುದು, ಅದರ ಮೇಲೆ ಅದನ್ನು ಬಾಯ್ಲ್ ಆದಮೇಲೆ ಅದನ್ನು ಸೋಸುವುದು ಎಷ್ಟು ಕಿರಿಕಿರಿ ಆಗುತ್ತೆ, ಆಗುದೇ ಇಲ್ಲ, ಅಷ್ಟು ಅಂಟಂಟು ಬರುತ್ತೆ, ತುಂಬ ಕಷ್ಟ ಆಗುತ್ತೆ. ನೆಕ್ಸ್ಟ್ ಕೆಲವರು ಏನು ಮಾಡ್ತಾರೆ, ಸೀದಾ ಅದನ್ನು ಸೋಸಲ್ಲ, ಹಾಗೇನೆ ತಲೆಗೆ ಹಾಕ್ತಾರೆ. ಅದನ್ನು ಕೂಡ ನಾನು ಟ್ರೈ ಮಾಡಿದೆ, ಹಾಗೆ ಮಾಡಿ ಕೂಡ. ಹಾಗೆ ಮಾಡಿದ್ರು ಏನಾಗುತ್ತೆ ಗೊತ್ತುಂಟ, ನಾವು ಸ್ನಾನ ಮಾಡುವಾಗ ಎಲ್ಲ ಬಾತ್ರೂಮಲ್ಲಿ ಎಲ್ಲ ಬಿದ್ದಿರುತ್ತೆ, ಗಲೀಜಾಗುತ್ತೆ, ಅದೊಂದು ಕ್ಲೀನ್ ಮಾಡೋದು ಕಷ್ಟ. ಹೀಗೆ ಸುಮಾರು ಕಷ್ಟ ಎಲ್ಲ ನೋಡಿದ ಮೇಲೆ ನಾನು ಎನ್ ಎನಿಸಿದೆ ಏನು ಗೊತ್ತುಂಟ, ಒಂದು ಈಸಿ ಏನಾದರೂ ಸೇಮ್ ರಿಸಲ್ಟ್ ಕೊಡುವಂಥ ಮೆಥಡ್ ಏನಾದರೂ ಇರ್ಬೋದು ಅಂತ ಹೇಳಿ. ಅದಕ್ಕೋಸ್ಕರನೇ ಇವತ್ತು ನಾನು ತೋರಿಸ್ತಾ ಇದ್ದೀನಿ ನಿಮಗೆ Alps goodness flax seed gel. ಇದೇನು ಅಂತ ಹೇಳಿ ನೀವು ಎನಿಸ್ಬೋದು. ಇವಾಗ ನಾನು ಕರೆಕ್ಟಾಗಿ ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ ಇದರದ್ದು, ಬನ್ನಿ. ಫಸ್ಟಿಗೆ ನಾನು ಮನೆಯಲ್ಲೇ ಮಾಡಿದ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ದಪ್ಪ ದಪ್ಪ ಇದೆ, ಹಾಗೂ ಇದು ಅಂಟಂಟು ಒಂಥರ ಆಗುತ್ತೆ, ಹಾಕ್ಲಿಕ್ಕೂ ತುಂಬ ಕಷ್ಟ ಇದು. ಇವಾಗ ನಾನು Alps goodness flax seeds gel ತೋರಿಸ್ತಾ ಇದ್ದೀನಿ. ಇದರ ಕನ್ಸಿಸ್ಟೆನ್ಸಿ ನೋಡ್ಬೋದು ನೀವು, ಈವನ್ ಆಗಿ ಎಷ್ಟೊಂದು ಪರ್ಫೆಕ್ಟ್ ಆಗಿದೆ. ಇದು ಹಾಕ್ಲಿಕ್ಕೂ ನಮಗೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ ಕರೆಕ್ಟಾಗಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿದ್ದು. ಓಕೆ, ಇವಾಗ ಇದನ್ನು ಅಪ್ಲೈ ಮಾಡೋಣ. ಈ ರೀತಿ ನಮ್ಮ ಸ್ಕಾಲ್ಫಿಗೆ ನಾವು ಹಾಕಬೇಕು. ಸ್ಕಾಲ್ಫಿಂದ ಕರೆಕ್ಟಾಗಿ ನಮ್ಮ ಕೂದಲ ಲೆಂತ್ವರೆಗೆ ಇದನ್ನು ಹಾಕಿ, ಕೆಳಗಡೆ ತನಕ ಇದನ್ನು ಕರೆಕ್ಟಾಗಿ ಹಾಕಬೇಕು ನೀವು. ನೋಡಿ ಹೀಗೆ ಬೇಕಿದ್ರೆ ಎರಡು ಪೋರ್ಷನ್ ಕೂಡ ಮಾಡಿ ನೀವು ಹಾಕ್ಬೋದು. ಫ್ಲ್ಯಾಕ್ಸೀಡಲ್ಲಿ rich omega three, vitamin E, vitamin B ಇದೆಲ್ಲ ಇದೆ. ಇದೇನು ಮಾಡುತ್ತೆ, ನಮ್ಮ ಹೇರ್ ಫಾಲಿಸಿಸನ್ನು ನರೇಶ್ ಮಾಡುತ್ತೆ, ಬ್ರೇಕೇಜನ್ನು ರಿಡ್ಯೂಸ್ ಮಾಡುತ್ತೆ, ಹಾಗೂ ಹೆಲ್ದಿ ಹಾಗೂ ಶೈನಿಯಾದ ಹೇರನ್ನು ಕೊಡುತ್ತೆ ನಮಗೆ. ಕರೆಕ್ಟಾಗಿ ಫುಲ್ ಕೂದಲಿಗೆ ಹಾಕಿ ಆಮೇಲೆ ಈ ರೀತಿ ಮಸಾಜ್ ಮಾಡಿ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಒಳ್ಳೆಯದಾಗುತ್ತೆ, ಕೂದಲು ಡ್ರೈ ಆಗೋದು, ಫ್ರಿಜ್ ಆಗೋದು ಎಲ್ಲ ನಿಲ್ಲುತ್ತೆ, ಹಾಗೂ ಒಳ್ಳೆ ಸಿಲ್ಕಿ ಶೈನ್ ಕೂದಲು ನಿಮಗೆ ಸಿಗುತ್ತೆ. ಕೂದಲಿನ ರೂಟಿಂದ ಲೆಂತ್ವರೆಗೂ ಕರೆಕ್ಟಾಗಿ ಇದನ್ನು ಹಾಕಿ ಈ ರೀತಿ, ಹಾಗೂ ತರ್ಟಿ ಮಿನಿಟ್ಸ್ ಇದನ್ನು ಹಾಗೆಯೇ ಬಿಡಿ, ಆಮೇಲೆ ವಾಶ್ ಮಾಡಿ. ಇವಾಗ ಇದನ್ನು ಒಳ್ಳೆ ರೀತಿ ವಾಶ್ ಮಾಡಿ ತೆಗೆಯೋಣ. ನೋಡಿ ಯಾವ ರೀತಿ ಇದು ಹೋಗ್ತಾ ಉಂಟಂತ ಹೇಳಿ. ಈ ರೀತಿ ವಾಶ್ ಮಾಡಿ ನೀವು ತೆಗೆದ್ರೆ ಆಯಿತು. ವಾಶ್ ಮಾಡುವಾಗಲೇ ನಮಗೆ ಫೀಲ್ ಆಗುತ್ತೆ ಕೂದಲು ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ ಹೇಳಿ, ಹಾಗೂ ಆ ಶೈನ್ ಕೂಡ ನಿಮಗೆ ಕಾಣ್ತಾ ಉಂಟಲ್ವಾ. ಇವಾಗ ಚೆನ್ನಾಗಿ ಇದನ್ನು ವಾಶ್ ಮಾಡಿ ತೆಗಿತೀನಿ, ಆಮೇಲೆ ಡ್ರೈ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಹೇಳಿ.
ಇವಾಗ ನೀವು ನೋಡ್ಬೋದು ಕೂದಲು ವಾವ್ ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟೊಂದು ಸಿಲ್ಕಿ ಹಾಗೂ ಸಾಫ್ಟಾಗಿ ಕಾಣ್ತಾ ಉಂಟಂತ ಹೇಳಿ ಶೈನ್ ನೋಡ್ಬೋದು ಕೂದಲ ಮೇಲೆ ನೀವು. ಒಂದೇ ವಾಶಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಓಕೆ, ಕೂದಲು ಎಷ್ಟೊಂದು ಸಾಫ್ಟ್ ಹಾಗೂ ಸಿಲ್ಕಿಯಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಕೂಡ ಈ ಪ್ರಾಡಕ್ಟ್ ಬೇಕಿದ್ರೆ, ನಾನು ಇದನ್ನು ಪರ್ಪಲಲ್ಲಿ ತಗೊಂಡು ಬಂದಿದ್ದು, ನಿಮಗೂ ಬೇಕಿದ್ರೆ ನೀವು ಅಲ್ಲಿಂದಲೇ ತರಿಸ್ಬೋದು. ಈ ಕ್ಯೂ ಆರ್ ಕೋಡ್ ಇರುತ್ತೆ ನೋಡಿ, ಅದನ್ನು ಸ್ಕ್ಯಾನ್ ಮಾಡಿ ನೀವು ಅಲ್ಲಿಂದ ಬೈ ಮಾಡಿ. ಹಾಗೂ ಬ್ಯಾಂಗ್ಳೂರು, ಚೆನ್ನೈ, ಕೊಚ್ಚಿಯಲ್ಲಿದ್ದಾರೆ ನೋಡಿ, ಅವರಿಗೆಲ್ಲ ಎರಡು ಗಂಟೆ ಒಳಗೆ ಡೆಲಿವರಿ ಸಿಗುತ್ತೆ. ಓಕೆ, ಇನ್ನು ನೋಡಿ, ನಿಮಗೂ ಕೂಡ ಈ ರೀತಿ ಕೂದಲೆಲ್ಲ ಇದೆ ಆದರೆ, ಸಮಸ್ಯೆ ಇದೆ ಆದರೆ ನೀವು ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡ್ಬೋದು. ಓಕೆ, ಮುಂದೆ ಏನು ಉಂಟು ನೋಡೋಣ. ಓಕೆ, ಕೆಲಸ ಕಂಟಿನ್ಯೂ ಆಗ್ತಾ ಇತ್ತು, ಸಂಜೆ ತನಕ ಇತ್ತು. ಬೇಗ ಬೇಗ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ವೇಣು ನೋಡಿ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ ಅಲ್ಲಿ.
ಹಾಂ, ನಾಳೆಗೆ ಬ್ರೇಕ್ಫಾಸ್ಟಿಗೆ ಮಕ್ರೋಣಿ ಮಾಡೋಣ ಅಂತ. ಅದಕ್ಕೆ ನಾಳೆಗೆ ಬೆಳಿಗ್ಗೆ ಸ್ವಲ್ಪ ಏಳಲಿಕ್ಕೆ ಸ್ವಲ್ಪ ಆಲಸ್ಯ ಅಲ್ಲ ಅವನಿಗೆ, ನಮ್ಮ ಹಾಂ
ಈಚೆ ಸೈಡ್ ಟರ್ನ್ ಆಗಿ, ಹಾಂ, ಈಚೆ ಸೈಡ್ ಟರ್ನ್ ಆಗಿ, ಹಾಂ, ಕರೆಕ್ಟ್. ಹಾಂ
ಆಲಸ್ಯ ಅಲ್ಲ, ಅದಕ್ಕೋಸ್ಕರ ಇವತ್ತೇ ಸ್ವಲ್ಪ ತರಕಾರಿಯನ್ನೆಲ್ಲ ಕಟ್ ಮಾಡಿ ಇಡೋಣ ಅಂತ.
ಹಾಂ
ಯಾಕೆಂದರೆ ಎಂಟು ಗಂಟೆಗೆ ನಮ್ಮ ಕುಳ್ಳರಾಜ ಹೊರಡ್ತಾನೆ ಅಲ್ಲ, ಅವನಿಗೆ ಆಗಬೇಕು ಟಿಫಿನಿಗೆ.
ಹ್ಞೂ ವಿನಣ್ಣ.
ಹಾಂ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಮಾಡೋದು, ಇಲ್ಲಾಂದರೆ ನಮಗೆ ಆದರೆ ಲೇಟು ಅವನಿಗೋಸ್ಕರ. ಅದಕ್ಕೆ ಇವತ್ತೇ ಎಲ್ಲ ಮಾಡಿಟ್ಟರೆ ನಾಳೆ ಮತ್ತೆ ಬೇಯಿಸುವುದು, ರೆಡಿ ಮಾಡಿ ಮಸಾಲ ಹಾಕಿ ಮತ್ತೆ ಕೊಡುವುದು.
ಹ್ಞೂ ಹ್ಞೂ ಬೇಗ.
ಹೊಲ
ನೀನು ಎಕ್ಸಸೈಸ್ ಮಾಡೋದಿಲ್ಲವಾ?
ಮಾಡಬೇಕು ಅತ್ತಿಗೆ ಅಲ್ಲಿ.
ನನ್ನದಾಯ್ತು ನನ್ನದಾಯ್ತು ನನ್ನದಾಯಿತು
ಇವತ್ತು ಅಜ್ಜಿ ಮಾಡಿದರು, ಹೇಗೆ ಆಯಿತು ನಿಮಗೆ?
ಎಂತ?
ನನ್ನದು ಎಂತ ಟ್ರೆಡ್ಮಿಲ್ಲಿಂಗ್ ಆಯಿತು, ಮತ್ತೆ ಅದು ಹಾಂ ಹಾಂ ಕ್ರಂಚಸ್ ಆಯಿತು.
ಮತ್ತೆ ಸ್ವಲ್ಪ ಕ್ರಂಚಸ್ ಆಯಿತು, ಕ್ರಂಚಸ್
ಮತ್ತೆ
ಮೆಷಿನಲ್ಲಿ ಒಂದು ಮಾಡಿದ್ದು.
ಹಾಂ
ರಷ್ಯನ್ ಟ್ವಿಸ್ಟ್. ಎಂತ?
ಅವರಿಗೆ ನಾನು ಐದು ಕಿಲೋಮೀಟರ್ ಕೊಟ್ಟಿದ್ದಾಯ್ತಾ ಟ್ರೆಡ್ಮಿಲಲ್ಲಿ ಓಡಲಿಕ್ಕೆ, ಅವರು ಹದಿನೈದು ಓಡಿದ್ದಾರೆ.
ಹ್ಮ್ ಹ್ಮ್ ಹಾ, ಒಳ್ಳೇದು. ಜಾಸ್ತಿ ಓಡಿಸ್ಬೇಡ.
ನಾನು ಓಡಿಸಲಿಲ್ಲ, ಅವರು ಇನ್ನೂ ಕೂಡ ಓಡ್ತಾರೆ.
ಅವರು ಅವರು ಓಡಿಸ್ಲಿಲ್ಲ, ನಾನೇ ಮಾ ಇಲ್ಲಿ ನಾನೇ
ನಿಂಗೆ ಸ್ಟಾಪ್ ಮಾಡ್ಲಿಕ್ಕೆ ಬರಲ್ವಾ?
ಇಲ್ಲ, ಅವರೆಂತ ಫಸ್ಟ್ ನಾನು ಒನ್ ಸ್ಪೀಡ್ ಇಟ್ಟಿದ್ದು,
ಮುಂದೆ ಮಾಡಿದ್ದು.
ಹ್ಮ್
ಮತ್ತೆ ಅವರು ಸೀದಾ ಟೂ ಮಾಡಿದರು ನನಗೆ ಸ್ವಲ್ಪ ಬೇಕಂತ.
ಹ್ಮ್
ಮತ್ತೆ ನಾನು ತ್ರೀ ಇರಲಿ ಅಂತ ತ್ರೀ ಮಾಡಿದ್ದೆ ಅವರಿಗೆ, ಹಾಂ ಇದು ತ್ರೀ ಕರೆಕ್ಟು. ಮತ್ತೆ ನೋಡುವಾಗ ಅವರು ತ್ರೀ ಪಾಯಿಂಟ್ ನೈನಲ್ಲಿ ಇದ್ದಾರೆ.
ಹಾ, ಒಳ್ಳೇದು.
ನೀನು ಕೂಡ ಮಾಡು.
ನಾನು ಮಾಡ್ತೇನೆ ಅದು. ಅತ್ತಿಗೆ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ.
ಹ್ಞೂ.
ಹ್ಞೂ
ನಾವು ಬಿರಿಯಾನಿ ವಿಚಾರ ಡಿಸ್ಕಸ್ ಮಾಡ್ತಾ ಇದ್ವಿ ಇವಾಗ. ಬಿರಿಯಾನಿ ಅಮ್ಮ ಅವಾಗ ತಿಮ್ಮಿದ್ದು ಇದು ಇರುತ್ತಲ್ಲ,
ಮೂರನೇ ವರ್ಷದ್ದು ಮೂರನೇ ವರ್ಷದ್ದು ಬರ್ತಡೇ ಮಾಡಿತ್ತು.
ಬರ್ತಡೇ
ಹಾಂ, ಆಗ ನಾವು ಬಿರಿಯಾನಿ ಮಾಡಿದ್ದು first time.
mutton Biryani first time ಮಾಡಿದಂತೆ ಅಮ್ಮ.
ಹಾಂ,
ಅದನ್ನು ಇವಾಗ ತನಕ ಹೇಳ್ತಾ ಇದ್ದಾರೆ, ನಾನದು ಬಿರಿಯಾನಿ ಮಾಡಿದ್ದು ಎಲ್ಲರೂ ತಿಂದ್ರು ಎಲ್ಲರೂ ತಿಂದ್ರು.
ತುಂಬ ಖುಷಿ ಆಯಿತು.
ತುಂಬಾ ಮಾಡಿದ್ದಾರೆ, ತುಂಬಾ.
ಆ ಅಂದ್ರೆ ಎಲ್ಲರೂ ಹೊಗಳಿದ್ರು ಅವತ್ತು, ತುಂಬಾ ಚೆನ್ನಾಗಾಗಿತ್ತು ಅದು.
ಆಗ ಅಂದ್ರೆ ಫಸ್ಟ್ ಟೈಮ್ ಮಾಡಿತ್ತು ಸಹ.
ಹಾ
ಆ ದಿವಸ ಮಾಡಿದ ಎಲ್ಲ ಅಡುಗೆ ಸಹ, ಇದು ಯಾವುದು ಗಿಳಿರಾಜ ಕೋಳಿದ್ದು ಸಾರು ಮಾಡಿದ್ದು.
ಹಾ ಹಾ
ಅದು ಎಲ್ಲರೂ ಕೇಳ್ತಿದ್ರು ಮಟನ್ ಸಾರ ಅಂತ.
ಹಾ ಅಷ್ಟೇ.
ಅದು ಒಂಥರ ತುಂಬ ಇದು ಆಗಿತ್ತು.
ಹ್ಮ್
ಮತ್ತು ಮಟನ್ ಬಿರಿಯಾನಿ, ಮತ್ತೆ ಬೇರೆ ಎಂತ ಎಲ್ಲ ಮಾಡಿದ್ದೆ.
ಹ್ಮ್
ತುಂಬ ಇದು ತುಂಬ ಜನ ಬಂದಿದ್ದಾರೆ.
ತುಂಬ ಜನ ಬಂದವರು ಎಲ್ಲರಿಗೂ ಇಷ್ಟ ಆಗಿತ್ತು ಅಡಿಗೆ. ಅದು ಈಗ ತನಕ ಅವರು ಹೇಳ್ತಾ ಇರ್ತಾರೆ ಅವತ್ತು ಮಾಡಿದ್ದದು ತುಂಬ ಚೆನ್ನಾಗಿ.
ಆ ರೆಸಿಪಿ ನನ್ನ ಹತ್ರ ಬಿಸ ಇದು ಆಯಿತು, ನನಗೆ ಮಿಸ್ ಆಯಿತು.
ಮಿಸ್ ಆಯ್ತಂತೆ ಅವರ ಹತ್ರ ಆ ರೆಸಿಪಿನೇ ಇಲ್ಲ ಅಂತ ಈಗ.
ಹಾಂ,
ಅವರಂದ್ರೆ ಎಲ್ಲ ಬರೆದುಕೊಳ್ಳೋದು ರೆಸಿಪಿ, ಯಾರಾದ್ರೂ ಹೇಳಿದ್ರೆ ಅದನ್ನು ಬರೆಯೋದು. ಆ ರೆಸಿಪಿ ಈಗ ಮಿಸ್ ಆದ್ರೆ ಅವರಿಗೆ.
ಆ ರೆಸಿಪಿ ಆ ರೆಸಿಪಿ ಅವನು ಕೊಟ್ಟದ್ದಲ್ವ?
ಆ
ಅಶ್ರಫ್ ಅಶ್ರಫ್ ಅಂತ ಅವರು,
ಆ ಮುಸ್ಲಿಮ್ಸ್
ಅಶ್ರಫ್ ಅಶ್ರಫ್.
ಅಶ್ರಫ್ ಅಂತ ಮುಸ್ಲಿಮ್ಸ್ ಅವರು ಕೊಟ್ಟ, ಹಾಂ ಅವರು ಕೊಟ್ಟದ್ದು.
ಅವರು ಕೊಟ್ಟಿದ್ದು, ಮುಸ್ಲಿಮ್ಸ್ ಚೆನ್ನಾಗಾಗುತ್ತೆ ಬಿರಿಯಾನಿ ಎಲ್ಲ.
ನನ್ನೊಟ್ಟಿಗೆ ಅವನು ಕೆಲಸಕ್ಕೆ ಬರ್ತಿದ್ದ, ಆಗ ಅವನು ಕೊಟ್ಟದ್ದು.
ಆ
ಆಮೇಲೆ ಅವರನ್ನು ತುಂಬ ಸಲ ನಾವು ಹುಡುಕಿದೆವು, ಅವರು ಆ ಊರಲ್ಲಿ ಇಲ್ಲ ಅಂತ,
ಆ
ಅವನು ಹೋಗಿದ್ದಾನೆ, ಹೊರಗೆ ಹೋಗಿದ್ದಾನೆ.
ಬೇರೆ ದೇಶಕ್ಕೆ ಅವರು ಹೋಗಿದ್ದಾರಾ ಏನೋ, ಬೇರೆ ಊರಿಗೆ ಇಲ್ಲ ಅವರು.
ಆ ನೋಡಿ, ಬಿರಿಯಾನಿಗೋಸ್ಕರ ಅವರನ್ನು ಹುಡುಕ್ತಾ ಇದ್ರಂತೆ ಇವರು. ಹಾಗೆ ಇವತ್ತು ಮಕ್ಕಳಿಗೆ ಬಿರಿಯಾನಿ ತಿನ್ಲಿಕ್ಕೆ ಆಸೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಮ್ಮ ರೈಸಿಗೆ ಕೂಡ ಇಟ್ಟಾಗಿದೆ. ನನಗೆ ಈಗ ಕೆಲಸ ಉಂಟು, ನಂದು ಎಡಿಟಿಂಗ್ ಉಂಟು ತುಂಬ. ಹಾಗೆ ಕೈ ಕೂಡ ನೋವು ತುಂಬ, ಅದಕ್ಕೆ ನನಗೆ ಬಿರಿಯಾನಿ ಮಾಡಲಿಕ್ಕೆ ಆಗಲ್ಲ. ಹಾಗೆ ಹೊರಗಡೆಯಿಂದನೇ ಮೊನ್ನೆಯಿಂದ ಪಜ್ಜು ಹಠ ಹಿಡಿದಿದ್ದಾನೆ, ಅಲ್ಲಿ ಒಂದು ಬಕೆಟ್ ಬಿರಿಯಾನಿ ಉಂಟಣ್ಣ,
ಹಾ, ಒಂದು ಬಕೆಟ್ ಬಿರಿಯಾನಿ.
ಹಾ, ಹೌದು, ನಂಗೆ ಕೂಡ ಹೇಳಿದ.
ಬಕೆಟ್ ಬಿರಿಯಾನಿ ಉಂಟಣ್ಣ, ಅದು ತರಬೇಕು, ಅದು
ಅಣ್ಣ ಅಣ್ಣ ಅಲ್ಲ, ಅಣ್ಣ ಅಲ್ಲ, ಅತ್ತಿಗೆ. ಅದು ಅಣ್ಣನ ಹತ್ರ ಹೇಳಲ್ಲ ಅವ, ಅತ್ತಿಗೆ.
ಅದಕ್ಕೆ ಮೆಲ್ಲ
ಅತ್ತಿಗೆನಿಗೆ ಇದು ಮರಣ ಮಾಡುದವ. ಹಾ,
ಅದು ತರಬೇಕು, ಅದು ತರಬೇಕು. ನಾನು ಅದಕ್ಕೆ ಕೇಳಿದೆ, ನಾನು ಡಯಟಲ್ಲಿ ಇದ್ದೀನಿ ಈಗ, ಬಿರಿಯಾನಿ ತಿನ್ನುದಿಲ್ಲ ಅಲ್ಲ, ಆದರೂ ಅದನ್ನೇ ಹೇಳ್ತಾ ಇರ್ತಾನೆ. ಹಾಗೆ ಅವರದ್ದೊಂದು ಆಸೆ ಉಂಟಲ್ಲ ಮಕ್ಕಳಿಗೆ, ಅದು ಇವತ್ತು ತರಿಸೋಣ ಅಂತೇಳಿ ಎನಿಸಿದ್ದೆ ನಾನು.
ಅವನಿಗೆ ಬಿರಿಯಾನಿ ಅಂದ್ರೆ ತುಂಬಾ
ಆ ಅವನಿಗೆ ಭಾರಿ
ಹ್ಮ್, ಒಬ್ಬ.
ದೊಡ್ಡ ಬಟ್ಲ, ಅಲ್ಲಿ ಅಲ್ಲಿ ಒಂದು ಬಟ್ಲ,
ಒಂದು ದೊಡ್ಡ ಬಾಟ್ಲಲ್ಲಿ ಫುಲ್ ಹೀಗೆ ಗುಡ್ಡ ಹಾಕಿ ತಿಂತಾನೆ.
ಆ ಹಾ ದೊಡ್ಡದು ಬಟ್ಲು ತಗೊಳ್ತಾನೆ, ಊಟ ಮಾಡ್ತಾನೆ ಅವನು.
ದೊಡ್ಡ ಬಟ್ಟಲು ಅವನು ತಕೊಳ್ಳುವುದು.
ಹಾಗೆ ನಾನು ಹೇಳಿದೆ, ನಾನು ಮತ್ತು ನೀನು ಈಗ ಡಯಟ್ ಅಲ್ವಾ ಮಾಡುದು, ವೆಯ್ಟ್ ಲಾಸ್ ಮಾಡ್ತಾ, ಅವನದು ತುಂಬ ವೆಯ್ಟ್ ಲಾಸ್ ಆಯಿತು. ಹಾಗೆ ಇಬ್ಬರು ನಾವು ಒಟ್ಟಿಗೆ ಮಾಡುದು. ನಂದು ಸ್ವಲ್ಪ ಜಾಸ್ತಿ ಆಯ್ತು ಅವನಿಗಿಂತ, ಯಾಕೆಂದ್ರೆ ಅವನು ಡಯಟ್ ಮಾಡುದಿಲ್ಲ ಜಾಸ್ತಿ, ಆದರೆ ಎಕ್ಸಸೈಸ್ ಎಲ್ಲ ಮಾಡ್ತಾನೆ
ಹ್ಮ್.
ಹ್ಮ್.
ನನ್ನೊಟ್ಟಿಗೆ.
ಅವನು ಡಯಟ್ ಅಲ್ಲ, ಅವನು ಮಧ್ಯಾಹ್ನದ ಒಂದು ಊಟ ಮಾತ್ರ ಬಿಡ್ತಾನೆ ಅಷ್ಟೇ.
ಹ್ಮ್ ಅವನದು ಒಂಥರ ಬೇರೆನೇ ಸ್ಟೈಲ್.
ನೈಟ್ ಗಟ್ಟಿ.
ಹಾಗೆ ಆ, ಈಗ ಬಿರಿಯಾನಿ ತರೋಣ ಅಂತೇಳಿ ಎನಿಸಿದ್ದೀನಿ. ಲೆವಿ
ಅವನು ವೇಟ್ ಮಾಡ್ತಾ ಇದ್ದ ನಿಮಗೆ ಎಕ್ಸಸೈಸ್ ಮಾಡಲಿಕ್ಕೆ.
ಹೌದಾ, ನನಗೆ ಬರ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್.
ನನಗೆ ಎರಡು ಮೂರು ಸಲ ಬಂದು ಕೇಳಿದ ನಿಮಗೆ.
ಅವನು ನೈಟ್ ಇದ್ದು ಯಾಕೆ ಬಿಡಲ್ಲ, ನೈಟ್ ಇಲ್ಲಿ ಸ್ಪೆಷಲ್ ಇರ್ತದೆ ಯಾವಾಗಲೂ, ಅದನ್ನು ಬಿಟ್ಟರೆ ಮತ್ತೆ ಅವನು
ಮಧ್ಯಾಹ್ನದಲ್ಲಿ ಹೆಚ್ಚಾಗಿ ವೆಜ್ ಇರುದಲ್ಲ, ಅದು ಬಿಟ್ಟು ಬಿಡ್ತಾನೆ ಅವನು.
ಅದು ಬಿಡ್ತಾನೆ.
ಹಾ ಹಾ ಮಾಡುದಿಲ್ಲ, ಬಿಡುದೇ ಇಲ್ಲ ನೈಟ್ ಇದೊಂದು ಅವನು.
ನೈಟಲ್ಲಿ ಒಂದು ಅವನು ಇದು ಮಾಡಲ್ಲ,
ಏನ್ ಮಾಡಿದ
ನೈಟ್ ಇದು ನಾನು ಬಿಡಲ್ಲ ಅಣ್ಣ ಅಂತ.
ಓಕೆ, ಎಲ್ಲಿದ್ದಾನೆ ಇವಾಗ? ಮಾಡಿದ್ನ ಎಕ್ಸಸೈಸ್?
ಇಲ್ಲ, ವೇಟ್ ಮಾಡ್ತಾ ಇದ್ದ.
ಇಲ್ಲ, ಅದನ್ನೇ ನಿಮ್ಮನ್ನು ಕಾಯ್ತಾ ಇರ್ತಾನೆ.
ನನಗೆ ಕಾಯ್ತಾ ಇದ್ನ.
ಹ್ಮ್.
ಓಕೆ, ಈಗ ತರ್ತೀರಾ ಹಾಗಾದ್ರೆ? ಲೆವಿ ತರಿಸ್ ಇಲ್ಲ, ಲೆವಿ ತರಿಸ್ತಾನೆ, ಲೆವಿನ ಹತ್ರ ಹೇಳ್ತೀನಿ ನಾನು.
ಅವನಿಗೆ ಗೊತ್ತಾ, ಅವನಿಗೆ ಗೊತ್ತಿರ್ಬೇಕು. ಅಲ್ಲ, ಅವನಿಗೆ ಗೊತ್ತಿರ್ಬೇಕು, ಪಜ್ಜನಿಗೆ. ಅವನೇ ನೋಡಿದ್ದಲ್ಲ, ಅವನಿಗೆ ಗೊತ್ತಿರುತ್ತೆ ಎಲ್ಲಿ ಅಂತ.
ಈಗ ಮಕ್ಕಳು ದುಡಿತಾರಲ್ವಾ, ಸ್ವಲ್ಪ ಸ್ವಲ್ಪ ಅವರಿಗೆ ಕೊಡಬೇಕು ರೆಸ್ಪಾನ್ಸಿಬಿಲಿಟಿ. ಇಲ್ಲದಿದ್ರೆ ಏನಾಗುತ್ತೆ, ಎಲ್ಲ ತಂದೆ ತಾಯಿಯೇ ಮಾಡಿದ್ರೆ ಉಂಟಲ್ಲ, ಮತ್ತೆ ಅವರದ್ದು ಗುಡ್ಡೆ ಕಟ್ಟಿಡ್ತಾರೆ ದುಡ್ಡನ್ನು. ಅದಕ್ಕೆ ಯಾರು ಇಲ್ಲಿ ಗುಡ್ಡೆ ಕಟ್ಟಿ ಇಡುವುದು ಬೇಡ ದುಡ್ಡು, ಎಲ್ಲರೂ ಎಲ್ಲರೂ ಯೂಸ್ ಮಾಡಿ.
ಇಲ್ಲಪ್ಪ, ಗುಡ್ಡೆ ಕಟ್ಟಿ ಇಡುವುದಿಲ್ಲ ಅವರು.
ಯಾರು ಗುಟ್ಟೆ ಕಟ್ಟಿಡ್ಲಿ.
ನನಗೆ ಯಾಕೆ ನಾನು ಗುಡ್ಡೆ ಕಟ್ಟಿ
ಅದಕ್ಕೆ ಉಂಟಲ್ಲ, ಯಾರು ಗುಡ್ಡೆ ಕಟ್ಟೋದು ಬೇಡ ಇಲ್ಲಿ, ಎಲ್ಲರೂ ಯೂಸ್ ಮಾಡಿ. ನಮಗೆ ಎಷ್ಟು ಕಷ್ಟಕ್ಕೆ ಬೇಕು ಅಷ್ಟು ಮಾತ್ರ ದುಡ್ಡು ಇಡಬೇಕು, ಮತ್ತೆ ಉಳ್ದದ್ದು ನಾವು ಯೂಸ್ ಮಾಡಬೇಕು.
ತಿನ್ಲಿಕ್ಕೆ ಸಿಗುದಿಲ್ಲ ಆದ್ರೆ ಸುಮ್ಮನೆ ಗುಡ್ಡೆ ಕಟ್ಟಿಟ್ಟು ಯಾರಿಗೆ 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 ಹೇಳುವುದು?
ಹೌದು, ಸುಮ್ಮನೆ ಇಟ್ಟು ಎಂತ ಮಾಡ್ಲಿಕ್ಕೆ ಅದು? ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ನಮಗೆ ಗೊತ್ತಿರಲ್ಲ. ಅದನ್ನು ಇಟ್ಟು ಇಟ್ಟು ಯಾರಿಗೆ ಅದು? ಆಯಿಲ್ಗೆ ಇವತ್ತು ತುಂಬ ಬಂತು.
ಹಾಂ ಹೌದು,
ಹ್ಮ್ ನಾನು ವಿಡಿಯೋ ಹಾಕಿದ್ದೆಲ್ಲ ನಿನ್ನೆ, ಹಾಗೆ ತಕೊಳ್ಳಿಕ್ಕೆ ತುಂಬ ಸುಮಾರು ಆರ್ಡರ್ ಬಂತು ಇವತ್ತು.
ಹಾಂ ಅದೇ.
ಹ್ಮ್
ಎಲ್ಲದು ಬಜ್ಜು ಬಕೆಟ್ ಬಿರಿಯಾನಿ
ಇದೆಲ್ಲ
ಎಷ್ಟು?
ಗೊತ್ತಿಲ್ಲ, ನಾನು ತುಂಬ ಸಲ ನೋಡಿದ್ದೇನೆ.
ಯಾವಾಗ ನೋಡಿದ್ ನೀನು? ಎಷ್ಟು ಜನಕ್ಕಾಗಿತ್ತು ಅದು?
ಗೊತ್ತಿಲ್ಲ, ನಾನು ಕೇಳಲಿಲ್ಲ ಅಲ್ಲಿ ಹೋಗಿ.
ಹಾಂ ಕೇಳಿ. ನಿನಗೆ ಬೇಡ, ನೀನು ಡಯಟಲ್ಲಿ ಇದೆಯಲ್ಲ.
ಸ್ವಲ್ಪ ತಿನ್ಬೋದು,
ಇಲ್ಲ, ಅವನು ರಾತ್ರಿ ಡಯಟಲ್ಲಿದ್ದಾನ, ಅವನು ಮಧ್ಯಾಹ್ನ ಅಲ್ಲಿ
ಹಾಂ, ಎಷ್ಟು ಸ್ವಲ್ಪ ಎಷ್ಟು ಸ್ವಲ್ಪ ಹೇಳು, ಅಷ್ಟೇ ಹಾಕೋದು ನಾನು. ಎಷ್ಟು ಸ್ವಲ್ಪ
ಅರ್ಧ ಪ್ಲೇಟ್ ನೋಡ್ತೇನೆ.
ಇಷ್ಟು
ಪ್ಲೇಟ್ ಬೇಡ, ಎಷ್ಟು ಸ್ವಲ್ಪ ಈಗ ಕೇಳ್ತಾ ಎಷ್ಟು ಸ್ವಲ್ಪ ಎಷ್ಟು
ಪ್ಲೇಟ್ ಅವನು
ಆ ಅದು ಈಗ ಅಂದಾಜು ನಂಗೆ ಗೊತ್ತಾಗುದಿಲ್ಲ.
ಸ್ವಲ್ಪ ಡಯಟಲ್ಲಿ ಅಂದರೆ one spoon plus one piece ಸಾಕಾ?
ನೋಡಿ. ನಾನು ಅಲ್ಲ, ನಾನು ಹೇಳ್ತೇನೆ,
ನಾನು ಡಯಟ್ ಮಾಡುದಿಲ್ಲ.
ಬಿಟ್ಟಿಯಾ?
ಇಲ್ಲ, ನಾನು ಡಯಟ್ ಮಾಡುದಿಲ್ಲ.
ಕರೆಕ್ಟ್ ಯೂಟ ನೋಡದ ಹುಡುಗ ಅಂತ ಹೇಳಿ.
ಡಯಟ್ ಮಾಡಲ್ಲ ಅವನು. ನಾನು ಹೇಳಿದೆಲ್ಲ, ಅವನು ರಾತ್ರಿ ಡಯಟ್ ಮಾಡಲ್ಲ. ಅವನು ಪ್ಲೇಟ್ ಸ್ವಲ್ಪ ದೊಡ್ಡದು ತರ್ತಾನೆ.
ಮಧ್ಯಾಹ್ನದೆಲ್ಲ ಇದು ಬಾಡಿಗೆ ರಾತ್ರಿ ತೆಗಿತಾರೆ ಒಟ್ಟಿಗೆ.
ಅದೇ ಮಾಡಿದ್ಯಾ ಎಕ್ಸಸೈಸ್?
ಇಲ್ಲ, ನೀವು ಬರ್ತೀರಂತ ಆಯ್ತು.
ನಿಮ್ಮನ್ನು ಕರೀತಿದ್ದೇನೆ ಇವತ್ತು ಬೇಡ, ದೇರ್ಲಟ್ಟೆ ಹೋಗ್ಲಿಕ್ಕೆ ಉಂಟಲ್ಲ.
ನೀವು ಮಾಡಿ ಮಾಡಿದ್ದೀರಲ್ಲ, ನಮಗೆ ಬೇಡ.
ಹಾ, ಇವತ್ತು ಡಬಲ್ ಮಾಡ್ತಾನೆ, ಯಾಕಂದ್ರೆ ರಾತ್ರಿ ತಿನ್ಲಿಕ್ಕೆ ಉಂಟಲ್ಲ ಗಟ್ಟಿ.
ಹಾಂ.
ಹಾ, ಈಗ ಡಬಲ್ ಮಾಡ್ತಾನೆ ಅವನು
ಬನ್ನಿ ಮಾಡೋಣ.
ಹಾ, ಅಲ್ಲಿ ಒಬ್ರು ನೋಡಿ ಬಾಡಿ ಬಿಲ್ಡರ್,
ಬಿರಿಯಾನಿ. ಆ ತೋರಿಸ ನಿಂದು ಬಾಡಿ ಒಮ್ಮೆ.
ಶಂಭು ಬನ್ನಿ.
ಚಲ್ಪಟ್ ಬಾಡಿ ಯಾರಿಗಾದ್ರೂ ಬೇಕಾ?
ಎಸ್ ನೋಡಿ,
ಅಪ್ಪಾಜಿ ನಿನ್ನ ಬಾಡಿ ಒಮ್ಮೆ.
ಸರಿ ಇಲ್ಲ ಈಗ.
ಕಂಟೆಂಟ್ ಬ್ಯಾನ್ ಆಗ್ತದೆ.
ಅವ ನ್ಯೂಕ್ಲಿಯರ್ ಬಾಂಬ್ ಇಟ್ಟಿದ್ದಾನೆ.
ಬಿರಿಯಾನಿ ಬಂತು ಬಂತು.
ಬಿ ಬಿ ಎಂ
ಬಿ P
ಎಂತ B B M?
ಹಾಂ, best chick biryani by master chef.
ಎಂತ bachelor of business management.
ಓ
ಹಾಂ, ಅದು ಅಲ್ಲಿ
ಹಾಂ,
ಹ್ಞೂ, ಅವರು ಹೇಗೆ ಉಂಟಾ?
ಯಾರಿಗೊತ್ತು.
ಎಷ್ಟು? Thousand four ninety Naina?
Four ninety nine costly ಆಯಿತು ಸ್ವಲ್ಪ.
ಹ್ಞೂ ಅಲ್ಲ,
ಹೆಗ್ಗೆಲ್ಲ ಏನಿಲ್ಲ.
ಹೀಗೆ ಚಂದ ಕಾಣ್ತಾ ಉಂಟು ನೋಡಲಿಕ್ಕೆ. ಟೇಸ್ಟ್ ಮಾಡಿ ನೋಡಬೇಕು ಹೇಗೆ ಉಂಟು.
ಒಳ್ಳೆದುಂಟಾ?
ಹ್ಞೂ ಮಸಾಲೆ ಇಲ್ವಾ?
ಅಡಿಯಲ್ಲಿ ಇರಬೇಕು.
ಪರವಾಗಿಲ್ಲ,
ಅಯ್ಯೋ,
ಮಸಾಲೆ ಕೆಳಗಡೆ ಉಂಟು.
ಮಸಾಲೆ ಇಲ್ಲ,
ಇದರಲ್ಲಿ ಕೊಟ್ಟಿದ್ದಾರೆ ಎಂತದ,
ಓನ್ಲಿ ಪೀಸ್. ಅದು ಗ್ರೇವಿ
ಅದಕ್ಕೆ
ಸ್ವಲ್ಪ.
ಇದು ಮಾತ್ರ ತೌಸಂಡ್ ಫೈವ್ ಹಂಡ್ರೆಡ್ ವರ್ತ್ ಅಲ್ಲ ಮಾತ್ರ.
ಹೌದಾ?
ಹ್ಞೂ, ತುಂಬ ಇದಾಯಿತು.
ಗ್ರೇವಿ ಇಲ್ಲ, ಡ್ರೈ ಡ್ರೈ ಆಯಿತು ನೋಡಿ ಅಂತದ್ದು ಹೇಗೆ ಡ್ರೈ ರೈಸ್ ಮತ್ತು ಚಿಕನ್ ಪೀಸ್.
ಏನಿಲ್ಲ, ಫುಲ್ ಡ್ರೈ ಉಂಟು. ಇದು ಅಂದರೆ ಪರ್ ಅವ್ರು ಹೇಳಿದ್ರು ಫೈವ್ ಮೆಂಬರ್ಸ್ ಊಟ ಮಾಡ್ಬೋದು ಅಂತ.
ಹ್ಞೂ
ಜಾಸ್ತಿ ಅಂದ್ರೆ ಸಿಕ್ಸ್ ಮೆಂಬರ್ಸ್. ಸಿಕ್ಸ್ ಮೆಂಬರ್ಸ್ ಆದರೂ ಕೂಡ ಪರ್ ಪ್ಲೇಟ್ ಟೂ ಫಿಫ್ಟಿ ಬಿತ್ತು.
ಹ್ಞೂ
ಈಗ ಮ್ಯಾಂಗ್ಳೂರಲ್ಲಿ ಟೂ ಹಂಡ್ರೆಡ್ಗೆ ಒಳ್ಳೆ ಬಿರಿಯಾನಿ ಸಿಗುತ್ತೆ.
ಪಟಿ ಪಟಿ
ಮತ್ತು ಪೀಸಸ್ ಕೂಡ ಸ್ಮಾಲ್, ದೊಡ್ಡದಿಲ್ಲ.
ಅಲ್ಲಿ ನಾವು ಹೆಚ್ಚಾಗಿ ಅಲ್ಲಿ ಕಿಚನಲ್ಲಿ ಅಂದ ತರೋದು.
ಹಾಂ, ಅದು ಸೈಡಲ್ಲಿ ಉಂಟು.
ಅಲ್ಲಿ ಇವತ್ತು ಹಾಂ ಏನೋ ಸ್ವಲ್ಪ ಹಾಕಿ.
ಇದು ರೈಸ್ ರೈಸ್ ನೋಡಿ ನಿಮಗೆ.
ಅಂದರೆ ಇವತ್ತು ಅಲ್ಲಿ ಇರಲಿಲ್ಲ. ಹಾಂ ಸಾಕು,
ಫುಲ್ ಡ್ರೈ ಬರಿಯಾ.
ಡ್ರೈ ಉಂಟಾ? ಓಕೆ, ಇನ್ನು ಊಟ ಮಾಡ್ತೀವಿ ನಾವು. ಊಟ ಮಾಡಿ ನಾನು ನಾಳೆ ಸಿಗ್ತೇನೆ ನೀನು. ಆದರೆ ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ ಮುಂದೆ.
ಎಂತ ಆಂಟಿ?
ಇದು ಮಕ್ರೋಣಿ ಬ್ರೇಕ್ಫಾಸ್ಟಿಗೆ.
ಮತ್ತು ಇದು ಚಾಯ.
ಹ್ಞೂ, ಅದು ನನಗೆ ಮತ್ತು ಅಪ್ಪನಿಗೆ. ಹ್ಞೂ, ಮಕ್ರೋಣಿ ರೆಡಿಯಾಗಿದೆ.
ಹ್ಮ್ ಒಳ್ಳೆ ಕಾಣ್ತಾ ಇದೆ, ಪರಿಮಳ ಕೂಡ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ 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 ಇದಕ್ಕೆ ಮೊಟ್ಟೆ ಹಾಕಿದ್ದೇನೆ, ಇಲ್ಲದ್ರೆ ನಮ್ಮ ಮಕ್ಕಳಿಗೆ ಒಳಗೆ ಹೋಗುದಿಲ್ಲ ಅಂತೆ ಅದು.
ಹ್ಮ್ ಮೊಟ್ಟೆ ಇರಲೇಬೇಕಲ್ಲ ಅದಕ್ಕೆ, ಇಲ್ಲದ್ರೆ ಅದಕ್ಕೆ ಮಕ್ಕಳು ಹೇಳುವುದಿಲ್ಲ.
ಹೌದು. ಹ್ಞೂ ಹ್ಞೂ
ಹೌದು ಬಿಲ್ಲ, ಅವರು ಕೂಡ ಅದೇ ಹೇಳುವುದು ಬಿಲ್ಲ.
ಬಿಲ್ಲನಿಗೆ ಸಹ ಬೇಕಾದುವೇ ಅಲ್ಲ, ಪಪ್ಪಿಗೆ ಬಿಲ್ಲನಿಗೆ ಎಲ್ಲ ಬೇಕು, ನಿಮಗೆ ಅದುವೇ ಅಲ್ಲ.
ಹ್ಮ್ ಮೊಟ್ಟೆ
ಹ್ಞೂ ರೊಟ್ಟಿ.
ಮಾಡಿ ಮಾಡಿ.
ಹ್ಞೂ
ಹಾ, ಬಿಲ್ಲ ಕೂಡ ಹೇಳ್ತಾ ಇದೆ.
ಇಲ್ಲ ಇಲ್ಲಿ.
ಬಿಲ್ಲ. ಹ್ಮ್ good morning.
ಹ್ಞೂ ಗುಡ್ ಮಾರ್ನಿಂಗ್ ಬೇಡ ನಿನಗೆ, ನನಗೆ ತಿಂಡಿ ಹಾಕು ಬರ್ತೀನಿ, ನನಗೆ ಗುಡ್ ಮಾರ್ನಿಂಗ್ ಬೇಡ.
ಹ್ಮ್ ಹ್ಮ್ ಹ್ಮ್
ಹ್ಞೂ.
ಗುಡ್ ಮಾರ್ನಿಂಗ್ ಬೇಡ. ಗುಡ್ ಮಾರ್ನಿಂಗ್ ಬಿಲ್ಲ.
ಓಕೆ, ವಿಡಿಯೋ ಕಂಟಿನ್ಯೂ ಮಾಡಬೇಕಂತ ಎನಿಸಿದ್ದೆ, ಆದರೆ ಕೆಲವು ಕೆಲಸದ ಮೇರೆಗೆ ಆಗಲಿಲ್ಲ. ಹಾಗಾಗಿ ನಾಳೆ ನನ್ನ ವಿಡಿಯೋಗೋಸ್ಕರ ವೇಟ್ ಮಾಡಿ. ಇನ್ನೂ ಕೂಡ ತುಂಬ ಇಂಟ್ರೆಸ್ಟಿಂಗ್ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿದೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.